ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಮ್ಮ ಹೊಸ ಮನೆಯಿಂದ ಫಸ್ಟು ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಒಂದು ಮಿನಿ ವ್ಲಾಗ್ನ ಮಾಡಿದ್ದೆ, ಅದಾದಮೇಲೆ ವ್ಲಾಗ್ ಮಾಡಿರಲಿಲ್ಲ. ಮನೆಯೆಲ್ಲ ಶಿಫ್ಟಿಂಗು ಕೆಲಸ ಅಂದಮೇಲೆ ಜಾಸ್ತಿ ಕೆಲಸ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡಿ ಎಲ್ಲ ಜೋಡಿಸಿ ಎಲ್ಲ ಮನೆಯೆಲ್ಲ ಸೆಟ್ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಫಸ್ಟು ವ್ಲಾಗು ಹೊಸ ಮನೆಯಿಂದ. ಮನೆ ಅಡ್ಜಸ್ಟ್ ಆಗೋದಕ್ಕಂತೂ ನಮಗೆ ತುಂಬ ಟೈಮ್ ಏನು ಬೇಕಾಗಲಿಲ್ಲ, ಒಂದೇ ದಿನಕ್ಕೆ ಚೆನ್ನಾಗಿ ನಿದ್ದೆ ಬಂತು. ನನಗೆ ಹೊಸ ಜಾಗ ಅಂದರೆ ಎಲ್ಲೋದ್ರೂ ಅಷ್ಟೇ ಫಸ್ಟ್ನೇ ದಿನ ನಿದ್ದೆನೇ ಬರೋಲ್ಲ, ಒಂದು ಎರಡು ದಿನ ಆ ಜಾಗ ಅಡ್ಜಸ್ಟ್ ಆಗಬೇಕು. ಆದರೆ ಈ ಮನೇಲಿ ಏನೋ ಗೊತ್ತಿಲ್ಲ, ಮೊದಲೇ ದಿನವೇ ಸ್ವಲ್ಪ ಕೆಲಸ ಎಲ್ಲ ಮಾಡಿ ಟಯರ್ಡ್ ಆಗಿತ್ತಲ್ಲ, ಶಿಫ್ಟಿಂಗು ಅವತ್ತೇ ಇಟ್ಕೊಂಡಿದ್ರು, ಅದರಿಂದೇನೋ ತುಂಬ ಚೆನ್ನಾಗಿ ನಿದ್ದೆ ಬಂತು. ಜಾಗನೂ ಕೂಡ ಬೇಗ ಅಡ್ಜಸ್ಟ್ ಆಯಿತು. ಕಾರಲ್ಲಿ ಪಾಟೆಲ್ಲ ತೊಗೊಂಬಂದಿದ್ರು ಗಿಡ ಎಲ್ಲ, ಅದರಿಂದ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಯಾವಾಗೋ ಒಂದು ಸಲ ಕಂಬಕ್ಕಿಲ್ಲಿ ಗಾಡಿನ ಟಚ್ ಮಾಡಿಬಿಟ್ಟಿದ್ದಾರೆ. ನನಗೆ ಹೇಳೇ ಇಲ್ಲ, ಆಮೇಲೆ ಹೇಳಿದ್ರು ನಾನಾಗಿನ್ನು ನೋಡಿದ್ಮೇಲೆ. ಅವರು ಕೂಡ ಅಬ್ಸರ್ವ್ ಮಾಡಿಲ್ಲ, ಓಡಾಡಬೇಕಾದ್ರೆ ಯಾವಾಗಲೂ ಟಚ್ ಮಾಡಿಬಿಟ್ಟಿದ್ದಾರೆ. ಮನೆಯೆಲ್ಲ ಶಿಫ್ಟಿಂಗ್ ಆದಮೇಲೆ ಕಾರಲ್ಲೇ ಗಿಡಗಳು ಪಾಟೆಲ್ಲ ಇತ್ತಲ್ಲ, ಅದೆಲ್ಲ ತೊಗೊಂಬಂದಿದ್ವಿ. ಅದು ಅದರಲ್ಲಿ ಪಾಟಲ್ಲಿ ಒಂದು ಪಲ್ಲಿ ಇತ್ತೇನೋ, ಅದು ಕಾರಲ್ಲೇ ಸೇರ್ಕೊಂಬಿಟ್ಟು ಬಂದಿರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಮಣ್ಣೆಲ್ಲ ಉದುರಿತ್ತು, ಸೀಟೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನಾದರೂ ಕೆಲಸ ಮಾಡ್ಕೊತಾ ಇದ್ದಾರೆ, ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಕಾರು ಸರಿ ಅಂತ ಹೇಳ್ಬಿಟ್ಟು. ಅದೆಲ್ಲ ಆದಮೇಲೆ ಗಿಡಗಳೆಲ್ಲ ಸ್ವಲ್ಪ ತೆಗೆದು ಹಾಕಿದ್ವಿ. ಈ ನಾವು ಈ ಮನೆಗೆ ಬಂದಾಗಿಂದನೂ ಕೂಡ ಮಳೆನೇ ಬರ್ತಾ ಇದೆ, ಬಿಸಿಲೇ ಇಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಸ್ವಲ್ಪ ಹೊರಗಡೆ ಎಲ್ಲ ಕಸ ಎಲ್ಲ ಬಿಟ್ಟೋಗಿದ್ರಲ್ಲ ಹಳೆ ಮನೆಯಲ್ಲಿದ್ದವರೆಲ್ಲ, ಅಕ್ಕಪಕ್ಕ ಎಲ್ಲ ಕಸ ಇತ್ತು, ಗಿಡಗಳು ಅದೆಲ್ಲ, ಅದನ್ನೆಲ್ಲ ಹಾಕಿ ಇವತ್ತು ಬೆಂಕಿ ಹಾಕೋಣ ಅಂದ್ಬಿಟ್ಟು ಒಂದು ಕಡೆಯಿಂದ ಗುಡ್ಡೆ ಹಾಕಿದ್ವಿ. ಮನೆಗೆ ಬಂದಾಗಿಂದ ನಾವು ಬಿಸಿಲಿಲ್ಲದೆ ಇರೋದ್ರಿಂದ ಹಾಗೇ ಬಿಟ್ಟಿದ್ವಿ. ಇವತ್ತು ಬಿಸಿಲಿರೋದ್ರಿಂದ ಅದಕ್ಕೂ ಕೂಡ ನಾವು ಸ್ವಲ್ಪ ಬೆಂಕಿಯೆಲ್ಲ ಹಾಕಾದ್ಮೇಲೆ ಗಿಡಗಳನ್ನ ತರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟರಲ್ಲಿ ಇವರು ಕಾರೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊಡೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇವತ್ತು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೇಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಗುರುವಾರದ ಲಾಗ್ ಆಗಿದೆ. ನಾವು ಈ ಮನೆ ಬಂದೀಗಾಗಲೇ ಸುಮಾರು ಒಂದು ವೀಕ್ ಆಗೋಯ್ತು. ಎಷ್ಟು ಬೇಗ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ವಾರ ಡೈಲಿ ದಿನಗಳು ಓಡ್ತಾನೇ ಇದೆ. ನನಗೆ ನಿನ್ನೆ ಮೊನ್ನೆ ಈ ಮನೆ ಬಂದಾಗಿದೆ ಅಷ್ಟೇ. ಇನ್ನೂ ಹೊರ್ಗಡೆಗೆಲ್ಲ ಕ್ಲೀನಿಂಗ್ ಇನ್ನೂ ಹಾಗೆ ಬಾಕಿ ಇದೆ. ಮನೆ ಒಡೆ ಎಲ್ಲ ಸೆಟ್ ಮಾಡಾಯಿತು, ಅದಾದ್ರ ಜಾಗದಲ್ಲಿ ಎಲ್ಲ ಜೋಡಿಸಿ ಮುಗೀತು. ಮನೆ ಒಡೆ ಕೆಲಸ ಅಂತೂ ಯಾವುದೂ ಟೆನ್ಷನೇ ಇಲ್ಲ. ಇನ್ನು ಒಂದು ವೀಕ್ ಆಯ್ತಲ್ಲ, ಸ್ವಲ್ಪ ಸ್ವಲ್ಪ ಮಾಡಿ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಇದೆ. ಇನ್ನು ಇದಕ್ಕೆ ಗುದ್ಲಿ ತರಬೇಕು. ಗುದ್ಲಿ ತೊಗೊಂಬಂದರೆ ಇದೆಲ್ಲ ಕ್ಲೀನ್ ಮಾಡಿ ಗಿಡಗಳೆಲ್ಲ ಇದೆಯಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೋದು.
ಸ್ವಲ್ಪ ಹೂವಿನ ಗಿಡ ಎಲ್ಲ ತೊಗೊಂಬಂದು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೆ ನಿಮ್ಗೆ ಯಾವುದಾದ್ರೂ ಐಡಿಯಾ ಇದ್ದರೆ ಹೇಳಿ, ಯಾಕಂದರೆ ಇಷ್ಟು ಜಾಗಕ್ಕೆಲ್ಲ ಹೂವಿನ ಗಿಡನೇ ಹಾಕೋದಕ್ಕಾಗಲ್ಲ, ಜಾಸ್ತಿ ಇದೆ ಜಾಗ. ಅದು ನಾನು ನಿಮಗೆ ಕ್ಲಿಯರಾಗಿ ವೀಡಿಯೋದಲ್ಲಿ ಅಷ್ಟು ತೋರಿಸಿಲ್ಲ. ಈ ಸೈಡ್ ಇದೆ, ಮುಂದೆ ಇದೆ ಇನ್ನೂ ಕೂಡ. ನಮಗೆ ಯಾವಾಗಲೂ ಹಸಿರಿರಬೇಕು, ಗಿಡ ಇರಬೇಕು ಅಂತ ಆಸೆ ಪಡ್ತಿದ್ವಲ್ಲ, ಅದ್ರ ತಕ್ಕನಾಗೇ ಮನೇನ ಹುಡುಕಿ ನಾವು ಬಂದಿರೋದು. ಹೂವಿನ ಗಿಡ ಜಾಸ್ತಿ ಆಗ್ಬಿಡುತ್ತೆ, ಬೇರೆ ಯಾವ ಗಿಡ ಹಾಕೊಬೋದು ಅಂತೇಳಿ ನನಗೆ ಕಮೆಂಟ್ ಮಾಡಿ ಒಂದು ಐಡಿಯಾ ಕೊಡಿ. ಟ್ರೈ ಮಾಡ್ತೀವಿ ನೋಡೋಣ. ತರಕಾರಿನ ಹಾಕೋಣ ಅಂದ್ಕೊಂಡಿದ್ವಿ, ಆದರೆ ಅದು ಬೆಳೆದು ನಾವು ಅದನ್ನು ಅಡುಗೆ ಮಾಡೋದು ಯಾವ ಕಾಲಕ್ಕೆ, ಈಸಿಯಾಗಿ ಬೇಗ ಬೆಳೆಯುವಂಥದ್ದು ಏನಾದರೂ ಗಿಡಗಳಿದ್ದರೆ ನನಗೂ ಕೂಡ ಶೇರ್ ಮಾಡಿ. ಇವತ್ತು ಟಿಫನ್ಗೆ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಕುಕ್ಕರಲ್ಲಿ ಮಾಡ್ತಾಯಿದ್ದೆ, ಇವತ್ತು ಕುಕ್ಕರಲ್ಲಿ ಬೇಡ, ಹಾಗೆ ಓಪನ್ ಪಾತ್ರೆಲಿ ಮಾಡೋಣ ಬಾಣಲೀಲಿ ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಾಯಿದ್ದೀನಿ. ಯಾಕೋ ಕುಕ್ಕರಲ್ಲಿ ಇತ್ತೀಚೆಗೆ ಟೊಮೊಟೊ ಬಾತ್ ಮಾಡಿದ್ರೆ ತಿನ್ನೋದಕ್ಕೆ ಇಷ್ಟ ಆಗೋಲ್ಲ, ಸ್ವಲ್ಪ ಬಿಡಿ ಬಿಡಿಯಾಗಿರುತ್ತಲ್ವ. ಈ ಪಾತ್ರೆಲಿ ಈ ಥರ ಓಪನಾಗಿ ಮಾಡಿದಾಗ ಅನ್ನ ಚೆನ್ನಾಗಿ ಅಕ್ಕಿ ಅರಳುತ್ತೆ ಅಂದ್ಬಿಟ್ಟು ಟೇಸ್ಟೇ ಒಂಥರ ಚೇಂಜ್ ಇರುತ್ತೆ. ನಾವು ಕುಕ್ಕರಲ್ಲಿ ಮಾಡೋದಕ್ಕೂ ಹಾಗೆ ಓಪನಾಗಿ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ಇವತ್ತು ಈ ರೀತಿ ಮಾಡ್ತಾಯಿದ್ದೀನಿ. ಬಾಣಲೆಲೇ ಸ್ವಲ್ಪ ಅಕ್ಕಿ ಹಾಕಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇನ್ನು ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗುತ್ತೆ, ಕುಕ್ಕರ್ ದೊಡ್ಡದಿರೋದ್ರಿಂದ ಸ್ವಲ್ಪ ಹಾಕ್ದಾಗ ಏನಾಗುತ್ತೆ ಅಂದರೆ ನೀರು ನೀರು ಥರನೇ ಇದ್ಬಿಡುತ್ತೆ ಕುಕ್ಕರಲ್ಲಿ. ಅದಕ್ಕೋಸ್ಕರ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಾಣಲಿಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಶಾಯಿ ಜೀರಾ, ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ, ಏನು ಮರ್ತೇ ಹೋಗ್ತಾಯಿದೆ ಏನೇನು ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು, ಸ್ಟಾರ್ ಹೂವು, ಮರಾಠಿ ಮೊಗ್ಗು ಇದನ್ನೆಲ್ಲ ಹಾಕ್ಬಿಟ್ಟು ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ದೊಡ್ಡ ಸೈಜಿಂದು ಸ್ಲೈಸಾಗಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರಂತೂ ತುಂಬ ಚೆನ್ನಾಗಿರೋದು. ಮೆಂತ್ಯ ಸೊಪ್ಪು ಇರಲಿಲ್ಲ, ಯಾವುದು ಸೊಪ್ಪು ತರಕಾರಿ ಯಾವುದು ಸ್ಟಾಕ್ ಇಟ್ಕೊಂಡಿಲ್ಲ, ಎಲ್ಲ ಶಿಫ್ಟಿಂಗ್ ಇತ್ತಲ್ಲ, ಇನ್ನು ಅಡುಗೆ ಅಷ್ಟು ಮಾಡೋದಿಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಅಡುಗೆ ಮಾಡ್ಕೊಂಡ್ವಿ ಬಂದಾಗಿಂದನೂ ಮನೆ ಕೆಲಸ ಅಂತೇಳ್ಬಿಟ್ಟು. ತಿಳಿಸಾರು, ರೈಸು ಇಷ್ಟರಲ್ಲೇ ಮುಗಿದೋಗಿದೆ. ಬೇರೆ ಯಾವುದು ತರಕಾರಿ ಸಾಂಬಾರೆಲ್ಲ ಏನೂ ಮಾಡೇ ಇಲ್ಲ, ಅದಕ್ಕೋಸ್ಕರ ಯಾವುದನ್ನು ನಾನು ತರಿಸಿಟ್ಕೊಂಡಿಲ್ಲ. ಸ್ವಲ್ಪ ಮೆನ್ ಕೊತ್ತಂಬರಿ ಪುದೀನೆಲ್ಲ ಹಾಕಿ ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ನಾಲ್ಕು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ನಾಟಿ ಟೊಮೊಟೊ, ಹುಳಿ ಟೊಮೊಟೊನ. ಟೊಮೊಟೊನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಟೊಮೊಟೊ ಎಲ್ಲ ಸಾಫ್ಟಾಗಿ ಬೇಯೋವರೆಗೂ ಕೂಡ ಬೇಯಿಸ್ಕೊಬೇಕು. ಒಂದು ಎರಡು ನಿಮಿಷ ಬೇಯಿಸ್ಕೊಂಡು ಮಸಾಲೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನನ ಹಾಕಿ ಮಸಾಲೆನ ರುಬ್ಕೊತೀನಿ. ಮಸಾಲೆ ರುಬ್ಬೋದೇನು ಶೇರ್ ಮಾಡ್ತಲ್ಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಟೊಮೊಟೊ ಬೇಯೋಷ್ಟ್ರೊಳಗಡೆ ಅದಷ್ಟನ್ನು ಕೂಡ ನಾನು ಮಸಾಲೆನ ರುಬ್ಬಿ ಇದಕ್ಕೆ ಸೇರಿಸ್ಕೊತೀನಿ. ಟೊಮೊಟೊನೂ ಕೂಡ ಈಗ ಸಾಫ್ಟಾಗಿ ಬೆಂದಿದೆ ನನ್ನ ಮಸಾಲೆ ರುಬ್ಬೋಷ್ಟ್ರೊಳಗಡೆ. ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಬೇಕಿದ್ರೂ ಹಾಕ್ಕೊಬೋದು, ಒಣಮೆಣ್ಸಿನ್ಕಾಯಿನಾರು ಹಾಕ್ಕೊಬೋದು. ನಾನು ಕೊತ್ತಂಬರಿ, ಪುದೀನ ಇದೆಲ್ಲ ಹಾಕಿರೋದ್ರಿಂದ ಗ್ರೀನ್ ಕಲರ್ ಕಾಣಿಸ್ತಾ ಇದೆ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ಹಾಕಿರೋದು ಒಣಮೆಣ್ಸಿನ್ಕಾಯಿನೇ, ಆದರೆ ಗ್ರೀನ್ ಕಲರ್ ಇದೆ. ನೀವು ಎರಡರಲ್ಲಿ ಯಾವ ಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಬೋದು. ಮಸಾಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಪಕ್ಕದಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ, ಬೇಗನೆ ಆಗಲಿ ಬಿ ಪೂಜೆ ಮಾಡಿ ಮುಗಿಸೋಷ್ಟಡೆ ಅಂತೇಳ್ಬಿಟ್ಟು. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕಬೇಕಿತ್ತು, ನಾನು ನಾಲ್ಕು ಗ್ಲಾಸಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಮೆತ್ತಗಿರಲಿ ಅಂತೇಳ್ಬಿಟ್ಟು. ಈ ಪಾತ್ರೆಗಳಲ್ಲೆಲ್ಲ ಮಾಡಿದಾಗ ಸ್ವಲ್ಪ ಸಾಫ್ಟಾಗಿ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಈ ಕುಕ್ಕರಲ್ಲಿ ಯಾವಾಗಲೂ ಬಿಡಿ ಬಿಡಿಯಾಗಿ ತಿಂತಾನೇ ಇರ್ತೀವಲ್ವ, ಇವಾಗ ಸ್ವಲ್ಪ ಮೆತ್ತಗಿರಲಿ ಅಂತೇಳ್ಬಿಟ್ಟು ಒಂದು ಗ್ಲಾಸ್ ನೀರನ್ನ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಆದರೂ ಕರೆಕ್ಟಾಗಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಸಾಫ್ಟಾಗಿ, ತುಂಬ ಸಾಫ್ಟು ಅಲ್ಲ ಬಿಡಿ ಬಿಡಿಯಾಗಿಲ್ಲ, ಆ ರೀತಿ ಹದವಾಗಿ ಬಂದಿತ್ತು. ಈಗ ಇದು ಒಂದು ಎರಡು ನಿಮಿಷ ಬಿಸಿನೀರು ಹಾಕಿರೋದ್ರಿಂದ ಬೇಗ ಕುದಿ ಬರುತ್ತೆ. ನಾನಿಲ್ಲಿ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ, ಒಂದೂವರೆ ಗ್ಲಾಸ್ ಸೇರಿಸ್ಕೊತಾ ಇದ್ದೀನಿ. ನಾನೇನು ನೆನೆಸಿಟ್ಟಿಲ್ಲ, ಹಾಗೆ ಡೈರೆಕ್ಟು ತೊಳೆದ್ಬಿಟ್ಟು ಹಾಗೆ ಸೇರಿಸ್ಕೊಂಡು ಈಗ ಇದನ್ನು ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಈ ಹದದಲ್ಲಿ ಉಪ್ಪೇನಾದರೂ ಬೇಕಿದ್ದರೆ ನೋಡಿ ಸೇರಿಸ್ಕೊಬೋದು. ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಸ್ವಲ್ಪ ನೀರು ಕಡಿಮೆ ಆಗುತ್ತೆ. ಅದಾದಮೇಲೆ ಕೆಳಗಡೆ ಒಂದು ತವ ಇಟ್ಬಿಟ್ಟು ಮೇಲ್ಗಡೆ ಕುಟಾಣಿ ಕಲ್ಲನ್ನ ಇಟ್ಟಿದ್ದೆ, ದಮ್ ಥರ ಕಟ್ಕೊಳ್ಳಿ ಅಂದ್ಬಿಟ್ಟು. ಅದೊಂದು ಐದು ನಿಮಿಷ ಫುಲ್ಲು ಲೋ ಫ್ಲೇಮಲ್ಲಿ ತವದ ಮೇಲೆ ಇಟ್ಟು ದಮ್ ಕಟ್ಬಿಟ್ರೆ ರೆಡಿ ಆಗೋಗುತ್ತೆ ಅಷ್ಟೇ. ಅದನ್ನು ನಾನೇನು ತೋರಿಸಿಲ್ಲ. ದಮ್ ಬೇಕಿದ್ರೆ ಕಟ್ಬೋದು, ಇಲ್ಲಾಂದರೆ ನೀರೆಲ್ಲ ಕುದ್ದಾದ್ಮೇಲೆ ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಹಾಗೇನೂ ಕೂಡ ಬಿಸಿ ಮಾಡ್ಕೊಬೋದು. ಚೆನ್ನಾಗಿ ಅಕ್ಕಿ ಎಲ್ಲ ಅರಳುತ್ತೆ, ಅನ್ನ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದಾಗೋಷ್ಟರಲ್ಲಿ ನಾನಿಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ದೇವ್ರ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಈ ಪೇಂಟಿಗೆ ಏನಂದರೆ ಅರಿಶಿನ ಅಷ್ಟು ಹತ್ತುತ್ತಾ ಇಲ್ಲ, ಅಂದರೆ ಹೊಸ್ದಾಗಿ ಹಚ್ಚುತ್ತಾ ಇರೋದಲ್ವ ಅರಿಶಿನ, ಸ್ವಲ್ಪ ಎಷ್ಟೇ ಅರಿಶಿನ ಹಾಕಿದ್ರೂ ಕೂಡ ಅಲ್ಲಲ್ಲಿ ಇದಾಗ್ತಾಯಿದೆ. ಸ್ವಲ್ಪ ಯೂಸ್ ಮಾಡ್ತಾ ಬಳಸ್ತಾ ಬಳಸ್ತಾ ಸರಿ ಹೋಗುತ್ತೆ. ಹೊಸ್ದಾಗಿ ಇದು ಪೇಂಟೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಅರಿಶಿನ ಕುಂಕುಮ ಅಷ್ಟು ಹಚ್ಚೋದು ಅಂಟೋದೇ ಇಲ್ಲ. ನಾನು ಎಷ್ಟೇ ನೀರು ಇದು ಮಾಡಿ ಹಾಕಿದ್ರು ಕೂಡ ಅರಿಶಿನ ಕುಂಕುಮ ಸ್ವಲ್ಪ ಅಂಟ್ತಾ ಇದೆ ಅಷ್ಟೇ, ಅಷ್ಟು ಕ್ಲಿಯರಾಗಿ ಅಂಟ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇನ್ನು ಇನ್ನೊಂದು ವಿಚಾರ <laughs> ಏನಂತ ಹೇಳಿದ್ರೆ, ಆ ಮನೇಲಿದ್ದಾಗ ಟ್ರೈನ್ ಸೌಂಡ್ ಬರ್ತಾಯಿತ್ತು. ನಿಜವಾಗ್ಲೂ ಈ ಮನೆ ಬಂದು ನಾನು ಒಂದು ವೀಕ್ ಆಯಿತು, ಸ್ವಲ್ಪನೂ ಕೂಡ ಸೌಂಡ್ ಇರ್ತಿಲ್ಲ, ನಿಶ್ಶಬ್ದ ಇರೋದೇ ಇಲ್ಲ ಸೌಂಡು. ಆದರೆ ನಾನು ಇವತ್ತು ವೀಡಿಯೋ ಮಾಡಿ ವಾಯ್ಸ್ ಕೊಡಬೇಕು ಅಂದಾಗಲೇ ಅಕ್ಕಪಕ್ಕ ತುಂಬ ಸೌಂಡ್ ಬರ್ತಾಯಿದೆ, ಏನೇನೋ ಡಬ್ಬ ಡಬ್ಬ ಸೌಂಡು ಏನೋ ಬರ್ತಾಯಿದೆ. ಅಲ್ಲಿ ನಾನು ವಾಯ್ಸ್ ಕೊಡಬೇಕಂದಾಗ ನಾನು ಯಾವಾಗ ವಾಯ್ಸ್ ಕೊಟ್ಟರು ಅದು ರಾತ್ರಿ ಟೈಮ್ ಆಗಲಿ ಬೆಳಗ್ಗೆ ಟೈಮ್ ಆಗಲಿ ಟ್ರೈನ್ ಸೌಂಡ್ ಬರೋದು. ಇಲ್ಲಿ ನೋಡಿದ್ರೆ ಇವತ್ತು ಸೌಂಡ್ ಅದೇನು ಗೊತ್ತಿಲ್ಲ. ನಾನು ಯೂಟ್ಯೂಬ್ಗೆ ವಾಯ್ಸ್ ಕೊಟ್ಟು ಎಡಿಟಿಂಗ್ ಮಾಡ್ತೀನಿ ಅಂದಾಗಲೇ ಏನಾದರೂ ಡಿಸ್ಟರ್ಬೆನ್ಸ್ ಇರುತ್ತೆ. ಈ ಥರ ಆಗಿ ಆಗಿ ನಾನು ಯೂಟ್ಯೂಬಲ್ಲಿ ಇನ್ನೂ ಹಿಂದೆ ಇದ್ದೀನಿ ಅನ್ನೋ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಅದೇನು ನಾನು ಈ ವಾಯ್ಸ್ ಕೊಡ್ಬೇಕಾದ್ರೆ ಹಿಂಗೆ ಆಗ್ತಾ ಇರುತ್ತೆ. ಇಲ್ಲಿ ಸೈಲೆಂಟು ಅಂತ ಅಂದ್ಕೊಂಡೆ, ಒಂದು ವಾರದಿಂದ ಒಂದು ಸೌಂಡ್ ಇರಲಿಲ್ಲ. ಇವತ್ತು ನಾನು ವಾಯ್ಸ್ ಕೊಡೋದಕ್ಕೆ ಕೂತಿದ್ದೀನಿ, ಅಕ್ಕಪಕ್ಕ ಎಲ್ಲ ಗಲಾಟೆ ಸೌಂಡೇ ಬರ್ತಾಯಿದೆ. ನಿಮಗೆ ಸ್ವಲ್ಪ ಸ್ವಲ್ಪ ಕೇಳಿಸಿರ್ಬೋದು ನಾನು ವಾಯ್ಸ್ ಕೊಡಬೇಕಾದ್ರೆ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲಿ ನಾವು ಸೈಲೆಂಟ್ ಸೈಲೆಂಟ್ ಅಂತ ಹೋಗ್ತಾಯಿದ್ರು ನಮ್ಮ ಒಂದು ಟೈಮು ಸ್ವಲ್ಪ ಸೌಂಡೆಲ್ಲ ಬರ್ತಾ ಇರುತ್ತೆ. ಅದು ಯೂಟ್ಯೂಬ್ಗೆ ವಾಯ್ಸ್ ಕೊಡಬೇಕಾದ್ರೇ ಬರ್ತಾ ಇರುತ್ತೆ. ನಾನಿಲ್ಲಿ ಬಿಡಿ ಹೂವನ್ನ ತರಿಸಿಟ್ಕೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು. ನಾನು ಯಾವಾಗಲೂ ಬಿಡಿ ಹೂವನ್ನೇ ಜಾಸ್ತಿ ತರಿಸೋದು. ಕಟ್ಟಿರೋ ಹೂವಿನ ಬಿಡಿ ಹೂ ತರಿಸಿದ್ರೆ ದೇವ್ರ ಫೋಟೋಗೆ ಇಡೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಜಾಸ್ತಿ ದಿನ ಇಟ್ಕೊಬೋದು. ಈಗ ಒಂದು ಮೊಳ ಒಂದು ಮಾರು ತರೋದಕ್ಕಿಂತ ಈ ರೀತಿ ಬಿಡಿ ಹೂವು ಕಾಲು ಕೆ ಜಿ ಮಿಕ್ಸ್ ತೊಗೊಂಬಂದರೆ ಕಲರ್ದು ಒಂದು ಮೂರು ಥರ ಕಲರ್ ತೊಗೊಂಬಂದರೆ ಚೆನ್ನಾಗಿರುತ್ತೆ ಫೋಟೋಗೆ, ಹೊಸ್ಲಿಗೆ, ಪ್ರತಿನಿತ್ಯ ಪೂಜೆಗೆ ಇಡೋದಕ್ಕೆ ಅಂತೇಳ್ಬಿಟ್ಟು ಟಿಶ್ಯೂ ಪೇಪರ್ ಹಾಕಿಡ್ತಾಯಿದ್ದೀನಿ. ನೀರೇನೋ ಇದ್ದರೆ ಬೇಗ ಹೂವು ಹಾಳಾಗಲ್ಲ, ಇಲ್ಲ ನೀರು ಬಿದ್ದುಬಿಟ್ರೆ ಅಂದರೆ ಒಂದು ವಾರ ಎಲ್ಲ ಇಟ್ಕೊಳ್ಳೋದಕ್ಕಾಗಲ್ಲ, ಒಳಗಡೆನೆ ಒಂಥರ ಕಪ್ಪು ಕಪ್ಪಾಗ್ಬಿಡುತ್ತೆ ಹೂವೆಲ್ಲ ಅಂತ ಅಂದ್ಬಿಟ್ಟು. ಇನ್ನು ನಾನು ತುಂಬ ಮನೆ ಹುಡುಕಿದ್ರಲ್ಲಿ ನಾನು ಬಯಸಿದ್ದು ಜಾಸ್ತಿ ಏನಂತ ಹೇಳಿದ್ರೆ, ನನಗೆ ದೇವ್ರ ಮನೆ ಇರಬೇಕು, ಮತ್ತು ಹೊರ್ಗಡೆ ಪ್ರಶಾಂತವಾಗಿ ವಿಶಾಲವಾಗಿರಬೇಕು ಹೊರ್ಗಡೆ ಜಾಗ. ಯಾರಾದರೂ ನಾಲ್ಕು ಜನ ಕೂತ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಕಾಲ ಕಳಿಬೇಕು, ಹೊರ್ಗಡೆ ಕಾಫಿ ಟೀ ಎಲ್ಲ ಕುಡ್ಕೊಂಡು ಆ ಥರ. ಮತ್ತು ದೇವ್ರ ಮನೆ ಇರಬೇಕು, ಕಿಚನ್ ಸ್ವಲ್ಪ ಚಿಕ್ಕದಿರಲಿ, ಹಾಲು ಚಿಕ್ಕದಿರಲಿ, ನಮ್ಮ ಸೋಫಾ ಇಡಿಸಿದ್ರೆ ಸಾಕು, ಎಕ್ಸ್ಟ್ರಾ ನಮಗೇನು ಜಾಗ ಬೇಕು ಅಂತಿರಲಿಲ್ಲ. ಮತ್ತು ಮಾಡ್ರನ್ ಕಿಚನ್ ಬೇಕು, ಇದು ಯಾವುದು ಕೂಡ ನನಗೆ ಮೈಂಡಲ್ಲಿಲ್ಲ. ನಾನು ಎಲ್ಲೇ ಹೋದ್ರೂ ಫಸ್ಟು ನಾನು ನೋಡ್ತಾ ಇದ್ದು ದೇವ್ರ ಮನೆ ಇದೆಯಾ, ಹೊರಗಡೆ ಜಾಗ ಇದೆಯಾ ಕೂತ್ಕೊಳ್ಳೋದಕ್ಕೆ, ಇಷ್ಟೇ ನಾನು ನೋಡ್ತಾ ಇದ್ದಿದ್ದು. ಅದರಿಂದ ನಾನು ಸಾಮಾನ್ಯ ಸುಮಾರು ಮನೆ ನೋಡಿದ್ದು, ದೇವ್ರ ಮನೆ ಎಲ್ಲೂ ಸಿಗಲಿಲ್ಲ. ನಾನು ಎಲ್ಲ ಇಷ್ಟಪಡೋ ಥರನೂ ಕೂಡ ಈ ಮನೇಲಿದೆ. ಆದರೆ ಕೆಲವೊಂದು ಒಂದು ಎರಡು ಮೂರು ನಾವು ಅಂದ್ಕೊಂಡಿರೋ ಥರ ಇಲ್ಲ. ಈಗ ಪ್ರತಿಯೊಂದು ಕೂಡ ಚೆನ್ನಾಗಿದೆ, ಎಲ್ಲ ಸಿಗುತ್ತೆ ಅಂದಾಗ ಅದರಲ್ಲಿ ಯ ಒಂದು ಎರಡು ಮೂರು ದೊಡ್ಡ ವಿಷಯ ಅಂತ ಅನಿಸಲ್ಲ, ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಯಾಕಂದರೆ ಎಲ್ಲ ಸಿಗ್ತಾಯಿದೆ ನಾವು ಇಷ್ಟಪಟ್ಟಂಗೆ, ಅದನ್ನು ಕೂಡ ಎಲ್ಲ ಪರ್ಫೆಕ್ಟಾಗಿ ಇರಬೇಕು ಅಂದರೆ ತುಂಬ ಕಷ್ಟ ಎಲ್ಲ ಕಡೆಯೂ. ಅದರಿಂದ ಒಂದೆರಡು ಅಲ್ವಾ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಅದೇನು ಅಂತ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಶೇರ್ ಮಾಡ್ತೀನಿ ನಾನು. ಅದೊಂದು ಎರಡು ವಿಷಯ ಅದು ಕೂಡ ಕರೆಕ್ಟಾಗಿ ಇದ್ಬಿಟ್ಟಿದ್ರೆ ಈ ಮನೇಲಿ ಪರ್ಫೆಕ್ಟ್ ಎಲ್ಲ ಇತ್ತು ಅನ್ನೋ ಥರ ಇತ್ತು, ಅಷ್ಟು ಚೆನ್ನಾಗಿದೆ. ಇರಲಿ ಪರವಾಗಿಲ್ಲ, ನನಗೆ ಹೊರಗಡೆ ಜಾಗ ಇದೆ, ದೇವ್ರ ಮನೆ ಇದೆ, ಇದೇ ನನಗೆ ಖುಷಿ. ಇನ್ನು ಉಳಿದಿದ್ದೆಲ್ಲ ನನಗೇನು ಅಷ್ಟೊಂದೇನು ಮುಖ್ಯ ಅಲ್ಲ. ಈಗ ಒಂದು ಐದು ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿದ್ರು ಯೋಗವರು. ನನ್ನ ಪೂಜೆ ಎಲ್ಲ ಮುಗಿಸಿ ಎಲ್ಲ ಬರೋಷ್ಟೊಡೆ ಪರ್ಫೆಕ್ಟಾಗಿ ಆಗಿತ್ತು, ಕರೆಕ್ಟಾಗಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಇಲ್ಲಿ ನಿಮಗೆ ಲೈಟು ಇಲ್ಲ ಅಷ್ಟೊಂದಿನ ನಾವು ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ಕಿಚನಲ್ಲಿ ಲೈಟೆಲ್ಲ, ನಾರ್ಮಲಾಗಿ ಬಲ್ಪ್ ಹಾಕಿ ಬಿಟ್ಟಿದ್ದೀವಿ. ಆದ್ದರಿಂದ ಇಲ್ಲಿ ಅಷ್ಟು ನಿಮಗೆ ಕಲ್ಲರ್ ಕಾಣಿಸ್ತಲ್ಲ ಅಂತ ಅನಿಸುತ್ತೆ ರೈಸ್ ಬಾತು. ಆದರೆ ಎದುರುಗಡೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ. ಸ್ವಲ್ಪ ತಣ್ಣಗಾಗೆ ಹೋಗಿತ್ತು. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆ ಹೊರ್ಗಡೆ ಎಲ್ಲ ಅರಿಶಿನ ಕುಂಕುಮ ರಂಗೋಲಿ ಇಟ್ಟು ಬರೋಷ್ಟೊಳಗಡೆ ಸ್ವಲ್ಪ ತಣ್ಣಗಾಗಿತ್ತು. ಬಿಸಿ ಬಿಸಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿರೋದು. ಇದಕ್ಕೆ ಚಟ್ನಿ ಇದ್ದಿದ್ರಂತೂ ಇನ್ನೂ ಚೆನ್ನಾಗಿರೋದು ಅಂತಿದ್ರು ಯೋಗವರು. ಈಗ ಅವರು ನಾವು ಟಿಫನ್ನ ಮುಗಿಸ್ಕೊಂಡು ಇನ್ನೇನಿಲ್ಲ ಕೆಲಸ, ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಏನಾದರೂ ಮಾಡಬೇಕು, ಅದನ್ನು ನೋಡೋಣ. ಹೀರೆಕಾಯಿ ಇದೆ ಸ್ವಲ್ಪ, ಅದೇನಾದರೂ ಬಸ್ಸಾರು ಏನಾದರೂ ಮಾಡೋಣ ಇಲ್ಲ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡರಲ್ಲಿ ಒಂದು ಮಾಡ್ತೀನಿ, ನಮಗೇನು ಸಾಂಬಾರೇ ಬೇಕಂತೇನಿಲ್ಲ, ಚಪಾತಿ ಪಲ್ಯ ಮಾಡಿದ್ರು ಕೂಡ ಮಧ್ಯಾಹ್ನಕ್ಕೆ ಊಟ ಆಗುತ್ತೆ. ಇನ್ನು ಅಲ್ಲಿ ಮನೆ ಒಳಗೆ ಇಟ್ಕೊಂಡಿದ್ದ ಗಿಡ ಎಲ್ಲ ಈ ರೀತಿ ನಾನು ಹೊರ್ಗಡೆ ಇಟ್ಟಿದ್ದೀನಿ, ಹೊಸ್ಲು ಪಕ್ಕದಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅವು ಬೇ ಸಿಪ್ಪೆನ ಸುಲಿಯೋದು ಬೇಡ, ಬಿಟ್ಬಿಡಿ.
ಹಾಂ,
ಈರುಳ್ಳಿ ಸಿಪ್ಪೆನ ಸುಲಿಯೋದು ಬೇಡ, ಬಿಟ್ಬಿಡಿ.
ನಾ ಈರುಳ್ಳಿ ಸಿಪ್ಪೆ ಸುಲಿತಾ ಇದ್ದೀನಿ.
ಕಟ್ ಮಾಡೋಕೆ ತಕ್ಕನ್ನ.
ಅಂದರೆ ಈಗ ನಾನು ಇಲ್ಲಿ ಕೂತಿರೋದು ಈರುಳ್ಳಿ ಸಿಪ್ಪೆ ಸುಲಿಯಕ?
ಯಾರಿಗೆ ಗೊತ್ತು, ಸುಲಿಯಕ್ಕೆ ತಗಂತಿದ್ರಲ್ಲ.
ನಾನು ಸುಲಿಯಕ್ಕೆ ತಗೊಳ್ಳಿಲ್ಲ, ಬೆಳಗ್ಗೆ ಬಿಸಿಲಿಗೆ ಒಣಗಿಸಿದ್ನಲ್ಲ, ಎತ್ತಿಡೋಣ ಅಂತ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಅಷ್ಟೇ
ಏನು
ಅಷ್ಟೇ ನೋಡಿದ್ರ ಅಂದೆ.
ಅಷ್ಟೇ ನೋಡಿದ್ದು, ಇನ್ನೇನು ನೋಡಿದ್ದು. ಒಣಗಿದೆ ಸಾಕು. ಸೊ ಒಂದ್ಸಲ ಒಣಗಿಸಿ ಎತ್ತಿಟ್ಬಿಟ್ರೆ ತುಂಬ ದಿನ ಬರುತ್ತೆ ಅಂತ ಒಣಗಿಸಿದ್ದೀನಿ ಅಷ್ಟೇ, ಬುಟ್ಟಿಲೆಲ್ಲ.
ಹ್ಞೂ
ಇಲ್ಲಿ ಚೆನ್ನಾಗಿದೆಲ್ಲ ಬಿಸಿಲು ಒಣಗ್ಸೋದಿಕ್ಕೆ.
ಸೂಪರಾಗಿದೆ.
ಅಲ್ಲಿ ಬಿಸಿಲಿಗೆ ಒಣಗಿಸ್ಬೇಕಂದ್ರೆ ಒಂದು ತಟ್ಟೆಲಿ ಹಾಕಿ ಕಾಂಪೌಂಡ್ ಮೇಲೆ ಇಡಬೇಕು. ಅದು ಎಷ್ಟೊಂದು ದಿನ ಬೇಕಿತ್ತು ನಾನು ಏನಾದರೂ ಒಂದು ಒಣಗಿಸ್ಬೇಕು ಅಂದರೆ. ಬಿಸಿಲೇ ಬೀಳ್ತಿರ್ಲಿಲ್ಲ ಅಲ್ಲಿ. ಇಲ್ಲಿ ಚೆನ್ನಾಗಿದೆ ವಾತಾವರಣ, ತಣ್ಣ ಗಾಳಿ.
ಹ್ಞೂ ಆದರೂ ಓವರ್ ಗಾಳಿ.
ಸಿಕ್ಕಾ ಈಗ ಅಂದ್ರೆ ಆಷಾಢದ ಗಾಳಿ ಅಲ್ವಾ, ಸಿಕ್ಕಾಪಟ್ಟೆ ಬರ್ತೈತೆ.
ಹಿಂಗೆ ಮಳೆಗಾಲದಲ್ಲಿ ಬಿಸಿಲು ಬಂದರೆ ಕೋಳಿಗಳು ಹಿಂಗೆ ರೆಕ್ಕೆ ಪುಕ್ಕಕ್ಕೆ ಎದ್ರದು.
ನಾನೇನ್ ರೆಕ್ಕೆ ಮುಕ್ಕಕ್ಕೆ ಎದ್ರದೆ ಈಗ.
ಹ್ಞೂ
ಹ್ಮ್ ತಲೆ ಒಣಸ್ಬೇಕಿತ್ತು.
ಹ್ಞೂ
ಬಿಸಿಲು ನೋಡಿ ಸುಮಾರು ವರ್ಷಗಳಾಗಿತ್ತು, ಅದಕ್ಕೆ ಬಂದು ಕುತ್ಕೊಂಡೆ ಇಲ್ಲಿ.
ಹ್ಞೂ ಅಂದರೆ ಬಿಸಿಲೇ ಇರಲಿಲ್ವಾ?
ಬಿಸಿಲು ಇತ್ತು,
ಸೂರ್ಯನ ಊರಿಗೆ ಹೊಟ್ಟೋಯ್ದ್ರಾ? ಹ್ಞೂ ಹ್ಞೂ
ಆಗಲ್ಲ. ಅಲ್ಲಿ ಬಿಸಿಲಲ್ಲಿ ಕೂರಕ್ ಜಾಗ ಇರ್ಲಿಲ್ವಲ್ಲ.
ಹ್ಞೂ
ಕುತ್ಕೊಂಡ್ರೆ ಮನೆ ಮುಂದೆ ಒಂದು ಚೇರ್ ಹಾಕೊಂಡು ಕುತ್ಕೊಬೇಕಿತ್ತು.
ಹ್ಞೂ
ಆ ಇನ್ನೆಲ್ಲಿಗೆ ಮ ಗೇಟ್ ಹತ್ರ ಬಿಸಿಲು ಬರ್ತಿತ್ತು.
ಅಂದರೆ ಅಂದರೆ ಮನೆಗೆ ಕಾವಲುಗಾರರಾಗಿ.
ಈ ರೀತಿ ವಿಶಾಲ ಎಲ್ಲಿತ್ತು ಕೂರಕ್ಕೆ. ಈ ರೀತಿ ಆರಾಮಾಗಿ ಕುತ್ತಿ ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ನೆಮ್ಮದಿಯಾಗಿ ಇದೇ ಬಯಸ್ತಾ ಇದ್ದದ್ದು ನಾನು.
ಹ್ಞೂ
ಒಳ್ಳೆ ಗಾಳಿ, ಆರಾಮಾಗಿ ಹೊರಗಡೆ ಕುತ್ಕೊಳ್ಳೋಕೆ ಜಾಗ ಬೇಕು. ನಾವು ಹಳೆ ಮನೇಲಿ ಇದ್ವಲ್ಲ,
ಅದಕ್ಕೆ ಮಹಾರಾಣಿಯವರು ಕಾಲು ಚಾಚ್ಕೊಂಡು ಹಿಂಗೆ ಕೂತೀರ.
ಬಿಸಿಲು ಕಾಯ್ಕೊಂಡು ನೋಡು.
ಏನಾ?
ಸರಿ ಕೇಳು,
ಹ್ಞೂ ಹೇಳು.
ಅಲ್ಲಿ ಇರ್ಲಿಲ್ಲ, ಜಾಗ ಇರ್ಲಿಲ್ಲ.
ಹ್ಞೂ
ಅಲ್ಲಿ ತಕ್ಕನಾಗ ಅಲ್ಲಿದ್ದೆ.
ಹ್ಞೂ
ಇಲ್ಲಿ ವಿಶಾಲವಾದ ಜಾಗ ಇದೆ, ಕೂರೋದಿಕ್ಕೆ ಜಾಗ ಇದೆ, ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ.
ಹ್ಞೂ
ಇದು ಬೇಕು ಅಂತ ನಾವು ಬಯಸಿದ್ದು.
ಹ್ಞೂ
ಅದಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಅಷ್ಟು ತಿಂಗಳಿಂದ ನಾವು ಮನೆ ಹುಡುಕಿ ಇಲ್ಲಿ ಬಂದು ಸೇರ್ಕೊಂಡಿದ್ದೀವಿ.
ಹ್ಞೂ ಹೌದು ಸ್ವಾಮಿ.
<laughs> ಅಂದಮೇಲೆ ಕಾಲು ಚಾಚ್ಕೊಂಡು ನೆಮ್ಮದಿಯಾಗಿ ಬಿಸಿಲು ತಗೊಂಡು ಗಾಳಿ ತಗೊಂಡು ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಳೆ ಲೈಫ್ ಇತ್ತು ನೋಡು, ಈ ಒಂದೂವರೆ ವರ್ಷದ ಹಿಂದೆ
ಹ್ಞೂ ಒಂದೂವರೆ ಅಲ್ಲ, ಒಂದು ಮುಕ್ಕಾಲು ವರ್ಷದ ಹಿಂದೆ.
ಹಿಂದೆ ಇತ್ತಲ್ಲ, ಹೊರಗಡೆನೆ ಚಾಪೆ ಹಾಕೊಂಡು ಕಾಂಪೌಂಡ್ ಒಳಗಡೆ ಮಲ್ಕೊತಿದ್ದು, ಒಳ್ಳೆ ಗಾಳಿ, ಅಲ್ಲೇ ಕಾಫಿ ಮೆಟ್ಲು ಮೇಲೆ ಅಲ್ಲೇ ಟಿಫನ್ನು.
ಹೌದು ಹುಲಿಯ. ಹ್ಞೂ ಅಲ್ಲಿಗೆ ಅಲ್ಲಿಗೆ ನಾಷ್ಟ.
ಹಾಂ, ಆ ಲೈಫ್ನ ನಾವು ಎಷ್ಟು ಮಿಸ್ ಮಾಡ್ಕೊಂಡ್ವಿ
ಖಂಡಿತ ಆ ಲೈಫ್ ಮತ್ತೆ ಲೀಡ್ ಮಾಡಬೇಕು.
ಅಲ್ವಾ. ಎಷ್ಟು ಚೆನ್ನಾಗಿತ್ತು ಪ್ರಶಾಂತವಾಗಿ. ಅಂದರೆ ಅದು ಮನೆ ಚೆನ್ನಾಗಿರ್ಲಿಲ್ಲ, ಚಿಕ್ಕ ಚಿಕ್ಕದಾಗಿತ್ತು. ಆದರೂ ನೆಮ್ಮದಿ ಖುಷಿ ಅಂತೂ ತುಂಬ ಇತ್ತು ಆ ಮನೇಲಿ.
ಎಲ್ಲ ಪ್ರತಿಯೊಂದು ತುಂಬಿ ತುಳುಕ್ತಿತ್ತು.
ಚೆನ್ನಾಗಿತ್ತು, ಒಂಥರ ಖುಷಿ ಅನ್ಸೋದು, ನಮ್ಮದೇ ಮನೆ ಅನ್ನೋ ಥರ ಆಗೋಗಿತ್ತು. ಅದೇ ಥರ ಬೇಕು ಅಂತ ಈಗ ಇಲ್ಲಿ ಹುಡುಕಿ ಇಲ್ಲಿ ಬಂದಿರೋದು. ಅದಕ್ಕೆ
ಲೇಟ್ ಆದರೆ ಲೇಟೆಸ್ಟಾಗಿ ಬಂದಿರಲ್ಲ.
ಆ ಎಷ್ಟು ತಿಂಗಳು ಹುಡುಕಿದ್ವಿ ಅಲ್ಲ, ಜನವರಿಯಿಂದ ಸ್ಟಾರ್ಟ್ ಮಾಡಿ ನಾವು ಹುಡ್ಕೋದಿಕ್ಕೆ.
ಅದಕ್ಕಿಂತ ಮುಂಚೆ
ಅದಕ್ಕಿಂತ ಮುಂಚೆ ಸ್ವಲ್ಪ ಹುಡುಕಿದ್ವಿ, ಸುಮ್ಮನೆ ಆಗ್ಬಿಟ್ವಿ. ಜನವರಿಲಿ ಓನರ್ಗೆ ಖಾಲಿ ಮಾಡ್ತೀವಿ ಅಂತ ಹೇಳ್ದವ್ರು ನಾವು. ಇದು ಜೂನಲ್ಲಿ ಖಾಲಿ ಮಾಡಿದ್ವಿ. ಇಷ್ಟು ತಿಂಗಳು ಹುಡುಕಿದ್ವಿ ಹುಡುಕಿದ್ವಿ ಅಂದರೆ ಮನೆ ಸಿಗುತ್ತೆ. ಸಿಗೋದಂದರೆ ಇಲ್ಲೆಲ್ಲ ಜಾಸ್ತಿ ಬಿಲ್ಡಿಂಗ್ ಮನೆಗಳೇ ಬೆಂಗಳೂರಲ್ಲಿ, ಮುಂದೆ ಜಾಗ ಇರಲ್ಲ ಕೂರೋಕ್ಕೆ. ಆ ಥರದ್ದು ಬೇಡ ಅಂದ್ಬಿಟ್ಟು ಈ ರೀತಿ ನಮ್ಮದೇ ಓನ್ ಅನಿಸ್ಬೇಕು ಮನಸ್ಸಿಗೆ. ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡ್ರು ಓಡ ಯಾರೋ ಓಡಾಡ್ತಾರೆ, ಎದ್ದೋಗ್ಬೇಕು, ಜಾಗ ಬಿಡಬೇಕು, ಹಾಗೆಲ್ಲ ಅನಿಸ್ಬಾರ್ದು ಅಂದ್ಬಿಟ್ಟು ಪ್ರಶಾಂತವಾಗಿದೆ. ಇನ್ನು ಇಲ್ಲೆಲ್ಲ ಗಿಡಗಳು ಹಾಕಬೇಕು. ಇದನ್ನೆಲ್ಲ ಆಮೇಲೆ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ಎಷ್ಟು ಜಾಗ ಇದೆ ಏನು ವಿಶಾಲವಾಗಿ ಅಂತ. ಇವತ್ತಿಗೆ ಸಾಕು, ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಆರಾಮಾಗಿ ಸ್ವಲ್ಪ ಹೊತ್ತು ಕೂರೋಣ. ಮಾತಾಡು ಏನಾದರೂ.
ಮಾತಾಡ್ತಿದ್ರಲ್ಲ, ಮಾತಾಡಿ, ಇನ್ನೇನು ಮಾತಾಡೋಣ?
ಏನಿಲ್ಲ, ಮನಸ್ಸಲ್ಲಿರೋದನ್ನ ಹೇಳ್ದೆ ಅಷ್ಟೆ.
ನಾವು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀವಿ.
ಸರಿ, ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.